ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ಧೂಮಪಾನವನ್ನು ನಿಷೇಧಿಸಿದ ಮೊಟ್ಟ ಮೊದಲ ರಾಷ್ಟ್ರ ಅಂತ ಇದ್ರೆ ಅದು Maldives ದೇಶ. ತಂಬಾಕು ಮುಕ್ತ ದೇಶವಾಗಿ ಮಾರ್ಪಾಡ್ತಿದೆ ಅದು Maldives ದೇಶ. ಏನಿದು Maldives ದೇಶದಲ್ಲಿ ಧೂಮಪಾನ ನಿಷೇಧ ಮಾಡ್ತಿದೆ, ತಂಬಾಕು ನಿಷೇಧ ಮಾಡ್ತಿದೆ? ಇಡೀ ದೇಶದಲ್ಲೇ Maldives ದೇಶ ಒಂದು ರೀತಿಯ ಒಂದು ವೈಭವ ಇರುವಂಥ ದೇಶ, ಸು ಹಚ್ಚ ಹಚ್ಚ ಹಸಿರಿನಿಂದ ಸುಂದರವಾಗಿರುವಂಥ ದೇಶ, ಎಲ್ಲರ ಮನಸ್ಸನ್ನು ಸೆಳೆಯುವಂಥ ದೇಶ. ಆದರೆ ಆ ದೇಶದಲ್ಲಿ ಧೂಮಪಾನ ನಿಷೇಧ ಮಾಡ್ತಿದೆ ಯಾಕೆ? ಬೇರೆ ದೇಶದಲ್ಲಿ ಮಾಡದೇ ಇರೋಂಥ ಈ ದೇಶದಲ್ಲಿ ಮಾಡ್ತಿದೆ ಏನಕ್ಕೆ ಅಂತ ಒಂದಿಷ್ಟು ವಿಷಯಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ದಯವಿಟ್ಟು ಈ ಸ್ಟೋರಿಯನ್ನು ನೋಡಿ ವೀಕ್ಷಕರೇ. Maldives ದೇಶ ಅಂತಿದ್ರೆ ನಮ್ಮೆಲ್ಲರಿಗೂ ಒಂದು ರೀತಿಯ ಇಷ್ಟ ಮತ್ತು ಒಂದು ಮೈ ಮನಸ್ಸನ್ನು ಅಥವಾ ಆಕರ್ಷಣೆ ಸೆಳೆಯುವಂಥ ದೇಶ. ಯಾಕಂದರೆ ಅಲ್ಲಿರುವಂಥ ಸುಂದರ ಪ್ರದೇಶ ಆಗ್ಬೋದು, ಬೀಚ್ ಆಗ್ಬೋದು, ಜೊತೆಗೆ ಅಲ್ಲಿರುವಂಥ ಆಕರ್ಷಣೀಯ ಪ್ಲೇಸ್ಗಳಾಗ್ಬೋದು, ಇವೆಲ್ಲವನ್ನು ಯಾರೇ ಹೋದ್ರೂ ಸಹ ಅದು ಎಳೆದುಕೊಳ್ಳುತ್ತೆ ಆ ದೇಶ. ಆ ರೀತಿ ಇರುವಂಥ Maldives ದೇಶ. ಆದರೆ ಆ ದೇಶ ಈಗ ಹೊಸ ರೀತಿಯ ಒಂದು ಕಾನೂನು ಅಥವಾ ಜಾರಿಗೆ ತರ ಹೋಗ್ತಿದೆ ಅಂದರೆ ಅದೇ ಧೂಮಪಾನ ನಿಷೇಧ ಮಾಡಲು ಹೊರಟಿದೆ. ಸ್ನೇಹಿತರೆ, ಇದ್ರ ಏನಕ್ಕೆ ಧೂಮಪಾನ ನಿಷೇಧ ಮಾಡ್ತಿದೆ ಅಂದರೆ ಮುಂದಿನ ಜನಾಂಗಕ್ಕೆ ಅವರ ಆರೋಗ್ಯದ ದೃಷ್ಟಿಯಿಂದ ಈ ರೀತಿಯ ಆರೋಗ್ಯದ ಮೇಲೆ ಪರಿಣಾಮ ಬೀರಬಾರ್ದು, ಅವರ ಆರೋಗ್ಯ ಕೆಟ್ಟರೆ ನಮ್ಮ ದೇಶಕ್ಕೆ ಒಂದಿಷ್ಟು ರೀತಿಯ ತೊಂದರೆ ಉಂಟಾಗುತ್ತದೆ ಅಂತ ಒಂದಿಷ್ಟು ಕಾರಣದಿಂದ ಧೂಮಪಾನವನ್ನು ನಿಷೇಧ ಮಾಡ್ತಿದೆ. ಸ್ನೇಹಿತರೆ, ಇದ್ರ ಬಗ್ಗೆ ಹಂತ ಹಂತವಾಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆ, ಏನು ನವೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ಈ ಕಾನೂನನ್ನು ಜಾರಿಗೆ ಮಾಡಿದೆ. ಅಂದರೆ ಜನವರಿ ಒಂದು ಎರಡು ಸಾವಿರದ ಏಳರ ನಂತರ ಯಾರು ಜನಿಸಿರ್ತಾರೆ ಅಂಥವ್ರಿಗೆ ಈ ಧೂಮಪಾನ ಮಾಡುವಂಥದ್ದನ್ನು ನಿಷೇಧಿಸಲಾಗಿದೆ. ಉದಾಹರಣೆಗೆ ಯಾರು ಒಂದೇ ವೇಳೆ ಯಾರಾದರೂ ಅಂಗಡಿಗಳಲ್ಲಾಗ್ಬೋದು ಅಥವಾ ನಾ ಅಲ್ಲಿರುವಂಥ ಸಂಬಂಧಪಟ್ಟಂಥ ಪ್ರವಾಸಿಗರಾಗ್ಬೋದು ಅಥವಾ ಇನ್ಯಾರೇ ಆಗ್ಬೋದು, ಒಂದು ವೇಳೆ ಧೂಮಪಾನ ಏನಾದರೂ ಕಂಡು ಬಂದರೆ ನಮ್ಮ ಇಂಡಿಯಾ ರೂಪಾಯಿಯಲ್ಲಿ ಐವತ್ತು ಸಾವಿರ ದಂಡ, ಅವರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಇದಕ್ಕೆ ಸಂಬಂಧಪಟ್ಟಂಥ ಈ ಕಾಯ್ದೆಯನ್ನು Maldives ಆ, ಸಂಸತ್ತಿನಲ್ಲಿ ಅಧ್ಯಕ್ಷ ಮಹಮ್ಮದ್ ಮುಜಾಯಿಜ ಅಲ್ಲಿ ಅನುಮೋದನೆ ಪಡೆದು ಇದು ಈ ಕಾನೂನು ಜಾರಿಯನ್ನು ನವೆಂಬರಿಂದ ಜಾರಿಯಲ್ಲಿದೆ. ಒಟ್ಟಿನಲ್ಲಿ ಈ ದೇಶ ಇಡೀ ರಾಷ್ಟ್ರದಲ್ಲೇ ಈ ದೇಶ ಧೂಮಪಾನದಿಂದ ಆ, ಮುಕ್ತ ದೇಶವಾಗಿದೆ, ಜೊತೆಗೆ ಆ, ತಂಬಾಕು ಮುಕ್ತ ರಾಷ್ಟ್ರವಾಗಿದೆ ಅಂತ ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದು ಆ, ಅಲ್ಲಿನ ದೇಶದ ಒಂದಿಷ್ಟು ಆ, ಕಾನೂನುಗಳಿಗೆ ತಕ್ಕಂತೆ ಒಂದಿಷ್ಟು ಅಡಿಪಾಯಗಳಿಗೆ ಒಂದಿಷ್ಟು ಜನರ ಆರೋಗ್ಯದ ಪರಿಣಾಮದ ಮೇಲೆ ಬೀರದಂತೆ ಒಂದಿಷ್ಟು ಆ, Maldives ದೇಶ ಒಂದು ರೀತಿಯ ಮುಂದಾಲೋಚನೆ ಹೋಗ್ತಿದೆ ಅಂದರೆ ತಪ್ಪಲಾಗರದು. ಅದೇ ರೀತಿ ಎಲ್ಲ ದೇಶಗಳು ಆ, ಧೂಮಪಾನ ಆಗ್ಬೋದು, ಮದ್ಯಪಾನ ಆಗ್ಬೋದು, ಆದಷ್ಟು ಇದ್ರ ಬಗ್ಗೆ ಆ, ಕಡಿಮೆ ಮಾಡುವಂಥದ್ದು ಆಗಬೇಕಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಚಾರ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.